தாய்மார்களே இன்றைய தினம் நம்முடைய

बेसम सकती अल्लाह सुभान व तआला जोगर के इन पढ़ने में कौन बेसम सकती है अल्लाह ने ये दे अल्लाह कुरान के चली काटी ना वकी आयत ये खल्क समावात व अर्द व इख्तिलाफ अलसिनति व अलवालिक वान पे भूमि पढ़ते रे अताची निमे पर पढ़ी रेन पर नेले के इते अताची

ಮನೆ <simitation> ಕೈಮ್ವಿ <simitation> ಕುಂಬೆರೆ ಈಮಾನದವರocom ಮಾರ್ಗ ಜ್ಞಾನ ದೊರಕಿಸಲು ಆಸ್ಮಾನು ತಾಂದತೆಬೇಕಿತ್ತಾ ಇವರ ಆಯಿಲದ ಜಿಕಾಟಿಗೆ ತಾ ಯುತಿಯ ಹೆಚ್ ಮಾತ್ರ ವ್ಯೇಷ ಅಥವಾ ಯುತಿಯ ಹೆಚ್ ಮಾತ್ರ ಪೂತಿಯ ಸೇವೆ ಸರಿಯಾ ಅಲ್ಲಾಹು Subhanahu ವಂದಾ ಅಲ್ಲಾಹನಿಗೆ ತಾನ್ ಮಾರ್ಗ ನಾಳೆ ದೊರಕಿದಾ ಯಾರುಕ್ಕೆ ಮಾರ್ಗ ಜ್ಞಾನ ದೊರಕಬಟ್ಟುತೋ ಅವರ ಆಈಮಾನ ಹಿನ್ನೆಚು ತಂಗಾಲಾಪೆಕ ಮಾರ್ಗಗಳ ದರವು ಬೆಲ್ಲಾಗಳೆ ಅರಿಯಾ ಸಾದಿಮಾಗಳೆ ನಮ್ಮ ಇಸ್ಲಾಂ ಮಾರ್ಗಕ್ಕೆ ಅನ್ವಿತ ಕರಿಯೋ ಪ್ರಾಯೇಂದೆ ಪರವೇ ಚುತರಿವೆ